ಅವರು ಮಾತನಾಡ್ತಕ್ಕಂತಹ ಮಾತನ್ನ ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಿದ್ದೀವಿ. ಏನಪ್ಪ ಅಂದ್ರೆ, ಅವರು ಒಂದೇ ಒಂದು ಏನು ನಮಗೆ ತುಂಬಾ ನೋವನ್ನು ಉಂಟು ಮಾಡಿದೆ. ಆ ವಿಚಾರವಾಗಿ ಏನು ಅವರು ಈಗ ಕೇಂದ್ರದ ಒಂದು ಸ್ಥಾನದಲ್ಲಿದ್ದಾರೆ, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಮ- ಮಟ್ಟದಲ್ಲಿ ಮೊದಲನೇ ಆದ್ಯತೆಯ ಸ್ಥಾನ ಅವ್ರದ್ದಾಗಿದೆ. ಆದ್ರೆ ಆ ಒಂದು ಸ್ಥಾನಕ್ಕೆ ಅವರು ಯೋಗ್ಯರಲ್ಲ ಅನ್ನೋ ಒಂದು ಆ, ಮಾತು ನಮ್ಗೆ ಈಗ ಒಂದು ಪ್ರಶ್ನೆ ಆಗಿದೆ. ಯಾಕಂದ್ರೆ ಒಬ್ಬ ಯಾರಾದ್ರೂ ರೋಡಲ್ಲಿ ಹೋಗೋವಾಗ ಎಲ್ಲ ಒಂದು ಆಕ್ಸಿಡೆಂಟ್ ಆಗ್ತಾ ಆದಾಗ ವಿಚಾರ ಬಂದಾಗ ಆಕ್ಸಿಡೆಂಟ್ ಆಗಿದ ತಕ್ಷಣ.
ಶಿಡ್ಲಘಟ್ಟ ತಾಲೂಕಿನ ಅಂಬೇಡ್ಕರ್ ಸೇನೆ ಘಟಕದ ವತಿಯಿಂದ ಇವತ್ತು ಏನು ಕೇಂದ್ರ ಗೃಹ ಸಚಿವರಾದಂತಹ ಅಮಿತ್ ಶಾರವರು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಈ ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥದ್ದು ಬಹಳ ಅಮಾನವೀಯದಂತಹ ಒಂದು ಘಟನೆ ಇದು. ಯಾಕೆ ಅಂತಂದ್ರೆ ಇವತ್ತು ಒಬ್ಬ ಅಮಿತ್ ಶಾ ಇವತ್ತು ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ ಏನು ಕಾನೂನನ್ನ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತಂದ್ಬಿಟ್ಟು ಇವತ್ತು ಏನು ಸಂವಿಧಾನಾತ್ಮಕವಾಗಿ ಒಬ್ಬ ಜನಗಳಿಂದ ಜನಮತದಿಂದ ಗೆದ್ದು ಬಂದು ಅವರು ಇವತ್ತು ಏನು ಇವತ್ತು ಗೃಹ ಸಚಿವರಾಗಿ ಇಡೀ ಭಾರತ ದೇಶವನ್ನ ಇವತ್ತು ಅವ್ರು ರಕ್ಷಣೆ ಮಾಡಬೇಕು. ಆ ಜನತೆಯನ್ನ ಆ ಜನತೆಯನ್ನ ರಕ್ಷಣೆ ಮಾಡಬೇಕಾದಂತಹ ಸ್ಥಿತಿ ಅವ್ರಿಗಿರ್ಬೇಕು. ಯಾಕ್ ಬಂಧುಗಳೇ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಅಂಬೇಡ್ಕರ್ಗೆ ಮಾತ್ರ ಅಲ್ಲ ಅವಮಾನ ಮಾಡಿರ್ತಕ್ಕಂಥದ್ದು, ಇಡೀ ಭಾರತ ದೇಶದ ಜನತೆಗೆ ಅವಮಾನ ಮಾಡ್ತಕ್ಕಂಥದ್ದು ಇದು. ಯಾಕಂದ್ರೆ ಇವತ್ತು ಒಬ್ಬ ನೋಡಿ, ಇವತ್ತು ಒಂದು ಬಿಜೆಪಿ ಸರ್ಕಾರದಲ್ಲಿ, ಆ ಸರ್ಕಾರದಲ್ಲಿ ಇವತ್ತು ಈ ಭಾಗದಲ್ಲಲ್ಲ ಇಡೀ ದೇಶದಲ್ಲಿ ಅವರಿಗೆ ನಿಜವಾಗ್ಲೂ ಕೂಡ ನಾನು ಸಂವಿಧಾನಾತ್ಮಕವಾಗಿ ಇವತ್ತು ನಮ್ಮ ಪಕ್ಷ ಬರಬೇಕು, ಹೊರಗಡೆ ಬರ್ಬೇಕಂದ್ರೆ ಒಂದು ಪಕ್ಷ ನಿರ್ಮಾಣ ಆಗ್ಬೇಕು. ಆ ಪಕ್ಷದಿಂದ ನಾವು ಗೆದ್ದು ಇವತ್ತು ರಾಜ್ಯವನ್ನ ದೇಶವನ್ನ ಆಳ್ತಾ ಇದ್ದೀವಿ ಅಂತಂದ್ರೆ ಇವತ್ತು ಯಾರು ಕೊಟ್ಟಿರ್ತಕ್ಕಂಥದ್ದಂತ ದಯವಿಟ್ಟು ಇಡೀ ಬ ಇಡೀ ಏನು ಇವತ್ತು ಭಾರತೀಯ ಜನತಾ ಪಕ್ಷ ಇದೆ, ಇವತ್ತು ನಿಜವಾಗ್ಲೂ ಕೂಡ ಇವತ್ತು ಅರ್ಥ ಮಾಡ್ಕೊಂಡು, ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿದ್ರೆ ಸಂವಿಧಾನದ ಬಗ್ಗೆ, ಸಂವಿಧಾನವನ್ನ ಓದಿ ಓದಿ ಅದನ್ನೇನಾದ್ರೂ ಕಿಂಚಿತ್ತು ಅದರ ಒಂದು ಏನು ಆ ಸಂವಿಧಾನದ ಅಡಿಯಲ್ಲಿ ಯಾವ ಯಾವ ಒಂದು ಅನುಕೂಲತೆಗಳನ್ನ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ಅವ್ರಿಗೇನಾದ್ರೂ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೊತ್ತಿದ್ರೆ ನಿಜವಾಗ್ಲೂ ನಮಗಿಂತ ಮುಂಚೆನೇ ಭಾರತೀಯ ಜನತಾ ಪಕ್ಷದವರು ಈ ಒಂದು ಕೆಲಸವನ್ನ ಮಾಡಬೇಕಾಗಿತ್ತು.
ಹಾಗಾಗಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಇಡೀ ಏನು ಇವತ್ತು ಗೃಹ ಸಚಿವರಾಗಿದ್ದಾರೆ ಅಮಿತ್ ಶಾ ಅವರು, ನಿಜವಾಗ್ಲೂ ಕೂಡ ಆ ಸಂಸದನದಿಂದ ಆ ಸಂಸದದ ಆ ಸಂಸದನದಲ್ಲಿ ಇವರನ್ನ ಅಲ್ಲಿಂದ ತೊಲಗಿಸಿ ಅವರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಕೊಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಅಂಬೇಡ್ಕರ್ ಸೇನೆ ವತಿಯಿಂದ ನಾವಿವತ್ತು ನಾವು ಈ ಒಂದು ಅಂಬೇಡ್ಕರ್ ಸೇನೆ ಮುಖಾಂತರ ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ಮನವಿಯನ್ನು ಮಾಡ್ತಾ ಇದ್ದೀವಿ.